ಬಜರಂಗ ಬಲಿಯನ್ನು ಮನದಲ್ಲಿ ನೆನೆಯುತ್ತಾ,
ಇಲ್ರಿ, ಅವ ಬಾರ ಗಂಡು ಹುಡುಗ ಆರು ವರ್ಷ, ಹೆಣ್ಣು ಹುಡುಗಿ ಏಳು.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ಪಾಲಕರ ತಾಯಂದಿರ ಸಭೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಮಂಗ್ರವರು, ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಆಸನಿ ಕಾಕರವರು, ನಾನು ಪ್ರಥಮ ಬಾರಿ ಬಂದಿರೋ ಕಾರಣಕ್ಕಾಗಿ ಕೆಲವೊಬ್ಬರ ಹೆಸರು ಇದೇ ಹೇಳಿದ್ದನ್ನು ಮಾತ್ರ ತೆಗೆದುಕೊಳ್ತೀನಿ. ಬ್ಯಾಕೋಡ್ ಅವರು, ಹಳೆಮನಿಯವರು, ಹೊಸಮನಿಯವರು, ಆ ನಂತರದಲ್ಲಿ ಇದೀಗ ಮಾತಾಡ್ತಕ್ಕಂಥ I think Dhanpal sir ಅವರು, ರಾಜು ರಾಜು ಕೋಳೆ ಅವರು, ಎಲ್ಲರಿಗೂ ಕೂಡ ಮಧ್ಯಾಹ್ನದ ಅವಧಿಯ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಪ್ರಥಮ ಪಾಲಕರ ಭಾರತ ತಾಯಂದಿರ ಸಭೆಗೆ ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಮಧ್ಯಾಹ್ನ ನನಗೊಂದು ಹೊಸ ಅನುಭವ ಇದೇ ಈಗ ರಮೇಶ್ ಸರ್ ಅಂದ್ರು,
ನಿಮ್ಮ ಹುಡುಗಿ ಹೆಸರು ಬರೀ. ಈ ಸೀರೆ ಹೆಸರು ಬರೀ.
ಮತ್ತೆ ಮತ್ತೆ ಅವ್ರು ಬಳಸಿದ್ದು ಹುನ್ನೂರು ಕಾಲೇಜಿನ ಪ್ರೊಫೆಸರ್ ಪ್ರೊಫೆಸರ್ ಅಂತ. ನಾನು ಪ್ರೊಫೆಸರ್ ಆಗಿ ಕೇವಲ ಎಂಟು ತಿಂಗಳಾಯ್ತು. ಇದಕ್ಕಿಂತಲೂ ಮುಂಚೆ ಸುಮಾರು ಹದಿನೆಂಟು ವರ್ಷಗಳವರೆಗೆ ಹೈಸ್ಕೂಲ್ದಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡಿದ್ದೀನಿ. ನನಗೆ ಕನ್ನಡ ಶಾಲೆ ಶಿಕ್ಷಕ, ಹೈಸ್ಕೂಲ್ ಶಿಕ್ಷಕ, P U college lecturer, degree college professor, there is no difference between that man. ಅವರುಗಳಲ್ಲಿ ಯಾವುದೇ ವ್ಯತ್ಯಾಸವನ್ನು ಕಾಣಲಿಕ್ಕೆ ಇಷ್ಟಪಡೋದು. ತಮ್ಗೆಲ್ಲರಿಗೂ ಗೊತ್ತು, ಸಮಾಜ ಒಂದು ಸುಸ್ಥಿರವಾಗಿ ನೆಲೆಗೊಳ್ಬೇಕಂತಂದ್ರೆ ಮೊದಲ ಹಂತದ ಎಜುಕೇಶನ್ ಸ್ಟ್ರಾಂಗ್ ಇರ್ಬೇಕು, ಅದು ಪ್ರೈಮರಿ ಎಜುಕೇಶನ್.
ಈಗ ಅದ ಕೊಡ್ಲ. ನಿಮ್ಮ ಹುಡುಗಿ ಹೆಸರು ಬರೀ, ಹುಡುಗರ್ದು ಹುಡುಗಿ ನಿನ್ನ ಹೆಸರು ಬರೀ.
ಇವಾಗ ಗಟ್ಟಿಯಾಗಿರ್ತಕ್ಕಂಥ ಎಜುಕೇಶನ್ ಸಿಕ್ತಂದ್ರ ಮುಂದಿಂದೆಲ್ಲ ಸುಭದ್ರವಾಗಿರ್ಲಿಕ್ಕೆ ಸಾಧ್ಯ ಐತಿ. ಅಥವಾ ಒಂದು ಮನಿ ಕಟ್ಬೇಕಂತಂದ್ರ ಅಡಿಪಾಯ ಸರಿ ಇದ್ದಾಗ ಮುಂದಿನ ನಮ್ಮ ಮಹಲುಗಳು, ನಮ್ಮ ಬಿಲ್ಡಿಂಗ್ ಸರಿಯಾಗಿ ನಿಂದಿರ್ಲಿಕ್ಕೆ ಸಾಧ್ಯ ಐತಿ. ಆ ಕಾರಣಕ್ಕಾಗಿನ ರಮೇಶ್ ಹೇಳಿದ್ರು, ನನ್ನ ಮಗ ಈ ಸಲ ಸೆವೆಂತ್ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿ. ಆತನ ನಾನು ಮೊದಲ ನಮ್ಮ ಪಕ್ಕದ ಊರಿನ ಕಂಬಾಗಿ ಅಂತ, ಬಬಲೇಶ್ವರ ತಾಲೂಕದಲ್ಲಿ ಬರ್ತಕ್ಕಂಥ ಊರು. ಗೊತ್ತಿಲ್ಲ, ಕೆಲವೊಂದ್ಸಲ ನಾವು ಸಂಬಂಧಿಕರನ್ನ ನೆನಪಿನಲ್ಲಿ ಇಟ್ಕೊಂಡ್ಬಿಟ್ಟ ನಮ್ಮದೇ ಗೆಳೆಯನೊಬ್ಬ ಒಂದು ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡ್ಯಾನ ಅನ್ನೋ ಕಾರಣಕ್ಕಾಗಿ ಆತನ ಒಲುಮೆಯ ಮೇರೆಗೆ ಒಂದು ಕಾನ್ವೆಂಟ್ ಸ್ಕೂಲಿಗೆ ಹಚ್ಚಿದೆ ನಾನು. ಆ ನಂತರದಲ್ಲಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅದು. ಆತನ ಎಕ್ಸಾಮು ಬರ್ಸಿದೆವು, ನವೋದಯ ಆಗಲಿಲ್ಲ.
ನಿಮ್ಮ ಹುಡುಗಿ ಹೆಸರು ಬರೀ, ಹುಡುಗರ ಹೆಸರು ಬರೀ. ಎಷ್ಟು ಅದಾವ?
ಸೈನಿಕ್ ಸ್ಕೂಲ್ ಆಗಿತ್ತು, ಬಟ್ ಗುಜರಾತ್ ಕೊಟ್ಟ ಬ್ಯಾಡ್ ಅಂತ ಅನಿಸ್ತು.
ಇಂಥವು
ಈ ಸಲ ನಂದು ಹುನ್ನೂರ್ಗೆ ಬಂದಿರೋ ಕಾರಣಕ್ಕಾಗಿ ಎರಡು ಹುಡುಗನ ಶಾಲೆಗಾಯ್ತು, ನನಗೆ ಹೋಗೋದು ಬರೋದು ಕಷ್ಟ ಆಕೈತೆ ಅಂತ ಮನಿ ಮಾಡ್ಬೇಕಂತಂದಾಗ ಸರ್ ಹೇಳಿದ ಹಾಗೆ ಜಮಖಂಡಿ ಸುಮಾರು ಶಾಲೆಗಳನ್ನ ಅಡ್ಡಾಡಿದೆವು.
ಅವ್ರ ಹುಡುಗರ ಹೆಸರು,
ಅವ್ರುಗಳು ಎಂಟ್ರೆನ್ಸ್ ಬರ್ಸಿದ್ರು. ನೈಜತೆಯನ್ನು ಹೇಳ್ತೇನೆ ನಾನು, ದಯಮಾಡಿ ಯಾರು ಪಾಲಕರುಗಳ ಅನ್ಯತಾ ಬಳಸಬಾರ್ದು. ನಾನಿಲ್ಲಿ ಇವತ್ತು ಒಂದು ಪಾಲಕ, ಎರಡನೇದ್ದು ನಾನು ಯಾವತ್ತು ನಾನು ಅರವತ್ತು ವರ್ಷಗಳ ಆಗೋವರೆಗೂ ನಾನು ಶಿಕ್ಷಕ ಮಾತ್ರ.
ಎರಡೂ ಒಂದು ಕಡೆ ಪಾಲಕನಾಗಿ ಈ ಸಭೆಗೆ ಭಾಗವಹಿಸಿದ್ರೆ ಇನ್ನೊಂದು ಕಡೆ ಶಿಕ್ಷಕನೂ ಹೌದು. ಈ ಶಾಲೆಯ ಶಿಕ್ಷಕ ಇರಲಿಲ್ಲ, ನಂದು ಕಾಲೇಜ್ ಅಂತ ಹೆಸರಿಗೆ ಮಾತಂದ್ರೆ ಅವರು ಮಕ್ಕಳೇ ಇವರು ಮಕ್ಕಳೇ. ನಾನು ಅದಕ್ಕೆ ಈ ವೇದಿಕೆ ಮುಖಾಂತರ ನಮ್ಮ ಐಹೊಳಿ ಸರ್ ಅನ್ನ ಆದಿಯಾಗಿ ರಮೇಶ್ ಸರ್ ಅನ್ನು ಒಳಗೊಂಡಂತೆ ಒಂದ್ ಮಾತನ್ನು ಹೇಳ್ತಾನು. ನನಗ ಅಲ್ಗೂರ್ ಗ್ರಾಮದ ಪಾಲಕರುಗಳ ಒಂದ್ ಸ್ವಲ್ಪ ಸಹಕಾರ ಕೊಟ್ರ ಒಂದು ತಿಂಗಳಲ್ಲಿ ಒಂದು ದಿನ ಸರಿ ಸುಮಾರು ಒಂದ ಎರಡು ಗಂಟೆವರೆಗೂ ನಾ ಇಲ್ಲೇ ಮಕ್ಕಳೊಡನೆ ಒಡನಾಟ ಮಾಡ್ಲಿಕ್ಕೆ ಬಯಸ್ತೇನೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ವ್ಯವಸ್ಥೆ ತಮ್ಗೆಲ್ಲರಿಗೂ ಗೊತ್ತು. ಬಹುತೇಕ ಹೈಸ್ಕೂಲ್ ಅನ್ನು ದಾಟಿದ ಬಳಿಕ ಮಕ್ಕಳುಗಳು ಕಾಲೇಜಿನಲ್ಲಿ ಕಲಿಯೋದು ಶಿಕ್ಷಕರಿಂದ ಕಡಿಮೆ. ಇದೇ ಹೇಳಿದ್ರೆ ಅವ್ರು ಬಹಳ ಅಮೂಲ್ಯವಾದ ಮಾತು. ಇವತ್ತಿನ ವ್ಯವಸ್ಥೆ ಹಂಗಾಗ್ಬಿಟ್ಟೈತಿ, ಆಫ್ಟರ್ ಕೋವಿಡ್ ಎಲ್ಲ ಮಕ್ಕಳುಗಳು ಮೊಬೈಲ್ ಅನ್ನು ಯೂಸ್ ಮಾಡ್ಲಿಕ್ಕೆ. ಅವ್ರು ಹೇಳಿದ್ದು ನಾವು ನೂರಕ್ಕೆ ನೂರಷ್ಟು ಹೋಗ್ತಾನೆ. ಮೊಬೈಲ್ ಅನ್ನು ಕೊಡೋದ್ರಿಂದ ಮಕ್ಕಳು ಕಲಿಯೋದಕ್ಕಿಂತಲೂ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಅಥವಾ ಮನೋರಂಜನೆ ಹೆಸರಿನೊಳಗೆ ಕೆಟ್ಟದ್ದೇ ಹೆಚ್ಚೈತಿ. ಆ ಕಾರಣಕ್ಕಾಗಿ ಯಾವುದೇ ಪಾಲಕರುಗಳು ಮೊಬೈಲ್ ಅನ್ನು ಅವಾಯ್ಡ್ ಮಾಡಿದಷ್ಟು ಮಕ್ಕಳೇ ಸುರಕ್ಷಿತ. ಅದೊಂದನ್ನು ಮಾಡಬೇಕು. ಆ ನಂತರದಲ್ಲಿ ನನಗೆ ಬಹಳಷ್ಟು ಖುಷಿ ಕೊಟ್ಟಿದ್ದು, ನಾನು ನಿಮ್ಗೆ ಹೇಳಿದೆ ಹದಿನೆಂಟು ವರ್ಷಗಳವರೆಗೆ ಹೈಸ್ಕೂಲ್ ಶಿಕ್ಷಕನಾಗಿ ಕೆಲಸ ಮಾಡಿದ್ದು ನಾಲ್ಕಾರು ಕಡೆ ಮಾಡಿದ್ದೆ. ಮೊದಲು ಬಾಗೇವಾಡಿ ತಾಲೂಕು ಎಂಬತ್ನಾಲ್ಕರಲ್ಲಿ, ಆನಂತರ ಬಬಲೇಶ್ವರದ ದೇವರಗೆನ್ನೂರದಲ್ಲಿ, ಅನಂತರ ಬಬಲೇಶ್ವರ ತಾಲೂಕಿನ ಬೋಚಿಕ್ಕಲಿಕೆಯಲ್ಲಿ. ಅಷ್ಟು ಸೇವೆ ಮಾಡಿದಾಗಲೂ ಕೂಡ ನಾವು ಇಲ್ಲಂಗ ಪಾಲಕ ಸಭೆ ಏನ್ ಮಾಡ್ತಾರ, ತಾಯಂದ್ರ ಸಭೆ ಏನ್ ಮಾಡ್ತಾರ ಅಂಥದೇ ಸಭೆಗಳನ್ನು ಮಾಡ್ತಿದ್ದೆವು. ಯಾವುದೇ ಊರಲ್ಲಿಯೂ ಸಹಿತ ಕನಿಷ್ಠ ಇಪ್ಪತ್ತು ಜನ ಪಾಲಕರುಗಳು ಸೇರಿದ್ದನ್ನು ನೋಡಿರ್ಲಿಲ್ಲ ನನ್ನ ಅವಧಿಯೊಳಗೆ. ಈ ಊರಿನ ತಾಯಂದಿರುಗಳಿಗೆ, ಈ ಊರಿನ ಪಾಲಕರುಗಳಿಗೆ ನಾನು ಪುನಃ ಪುನಃ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳ್ತೀನಿ. ಯಾಕೆ ಭಾವನೆ ಅಂತಂದ್ರ ಅದು ಸುಮ್ಮನೆ ಬರುವಂಥದ್ದಲ್ಲ. ಶಿಕ್ಷಣವು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು. ನಿಮ್ಗೆ ಗೊತ್ತಿರಲಿ, ಶಿಕ್ಷಣ ಅಂತಕ್ಕಂಥದ್ದನ್ನು ನಾವು ಹೆಚ್ಚಿನ ಪಾಲಕರಾದಿಯಾಗಿ ಎಲ್ಲರಿಗೂ ಏನ್ ಅನ್ಕೊಂಡ್ಬಿಟ್ಟೇವು ಅಂತಂದ್ರ ಶಿಕ್ಷಣವನ್ನು ಪಡ್ಕೊಂಡ್ಬಿಟ್ರೆ ಮಗ ನೌಕರಿ ಮಾಡ್ಬೇಕು, ಮಗಳು ನೌಕರಿ ಮಾಡ್ಬೇಕು ಅಂತ. ನೌಕರಿನ ಫೈನಲ್ ಡೆಸ್ಟಿನೇಷನ್ ಅಲ್ಲ, ಎಲ್ಲೆಲ್ಲಿ ತೆಗೆದಾಕ್ಬಿಡಿ. ನಿಮಗೂ ಗೊತ್ತಿರುವಂತದ್ದ, ಕಲ್ತಿರ್ತಕ್ಕಂಥ ಎಲ್ಲ ಮಕ್ಕಳುಗಳಿಗೂ ಮುಂದಿನ ಅವಧಿಯಲ್ಲಿ ಸರ್ಕಾರ ನೌಕರಿ ಕೊಡ್ಲಿಕ್ಕೆ ಸಾಧ್ಯನೂ ಇಲ್ಲ. ಅಥವಾ ಇತ್ತೀಚಿನ ದಿನಗಳಲ್ಲಿ, ಕೆಲವೇ ದಿನಗಳಲ್ಲಿ ಒಂದು I think Asianet ಅನ್ನುವಂಥ ನ್ಯೂಸ್ ಚಾನೆಲ್ ಒಬ್ಬ ಪತ್ರಕರ್ತ ಒಂದು ಮಾತಾಡಿದ, ಸರ್ಕಾರಿ ನೌಕರಿ ಅಂತಂದ್ರ ಆತ್ಮಹತ್ಯೆ ಇದ್ದಂಗೆ. ಅದನ್ನ ಎಷ್ಟು ಮಂದಿ ಒಪ್ಕೊಂತಿರೋ ಬಿಡ್ತಿರೋ ಗೊತ್ತಿಲ್ಲ. ನಿಜವಾಗ್ಲೂ ಮುಂದಿನ ದಿನಮಾನಗಳಲ್ಲಿ ಸರ್ಕಾರಿ ನೌಕರಿ ಮಾಡೋ ಜನ ಕಷ್ಟ ಅದ. ಒಂದನ್ನು ನಾವು ಅರ್ತ್ಕೋಬೇಕು. ನಾನು ಈ ಮುಖಾಂತರ, ವೇದಿಕೆ ಮುಖಾಂತರ ಒಂದನ್ನು ಹೇಳಕ್ ಬಯಸ್ತೇನೆ. ನಾನು ನಂಬಿರೋ ತತ್ವ ಏನಂತಂದ್ರೆ, ನನಗೆ ಒಂದು ತಿಂಗಳಿಗೆ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಪಗಾರ. ಪ್ರೊಫೆಸರ್ ಆಗಿನಂತಲ್ಲ, ಮೊದಲು ಎವರೇಜ್ ಒಂದು ದಿನಕ್ಕೆ ಸರಿ ಸುಮಾರು ಮೂರುವರೆ ಸಾವಿರ ರೂಪಾಯಿ ಪಗಾರ.
ಇಲ್ಲಿ ಶಾಲ್ಯಾಗ ಅದಾನ.
ಆ ಮೂರುವರೆ ಸಾವಿರ ರೂಪಾಯಿ ಪಗಾರ ಗೌರ್ಮೆಂಟ್ ನನಗೆ ಕೊಡ್ತೈತಿ. ಯಾರ ಸಲುವಾಗಿ?
ಇಲ್ಲ ಅಣ್ಣ, ಒಂದು ಇಪ್ಪತ್ತು.
ಮಕ್ಕಳ ಕಾರಣಕ್ಕಾಗಿ.
ಇಲ್ಲ ಇಲ್ಲ, ಹಿಂದಿನ.
ಹಂಗಂತಂದ್ರ ನಾನು ಪ್ರತಿ ದಿವಸ ಊಟ ಮಾಡೋದು ಯಾರ ಕಾರಣಕ್ಕಾಗಿ? ಕೇವಲ ಮತ್ತು ಕೇವಲ ಮಕ್ಕಳದ ಅನ್ನೋ ಕಾರಣಕ್ಕಾಗಿ. ಅದ ಮಕ್ಕಳಿಲ್ಲ ಅಂತಂದ್ರೆ ನಾನು ಹೊಟ್ಟೆಗೆ ನಾನು ಉದ್ಯೋಗವನ್ನು ಬೇರೆ ಮಾಡ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ನನಗೆ ಉದ್ಯೋಗ ಕೊಟ್ಟಿದ್ದು ಮಕ್ಕಳು. ಯಾರಾದ್ರೂ ನಾವು ಶಿಕ್ಷಕರೇ ಆಗಿರಲಿ, ಯಾವುದೇ ಸೇವೆಯಲ್ಲಿರಲಿ.